2025-26ನೇ ಸಾಲಿನೆಲ್ಲ ಏನು ಮುಖ್ಯಮಂತ್ರಿಗಳು budget ಮಂಡನೆ ಮಾಡ್ತಾ ಇದ್ದಾರೆ, ಈ ಬಜೆಟ್ನಲ್ಲಿ ಸ್ಲಂ ನಿವಾಸಿಗಳ ಜನಸಂಖ್ಯೆಗೆ ಅನುಗುಣವಾಗಿ ಬಜೆಟನ್ನು ಕೊಡಬೇಕು ಮತ್ತು ಸ್ಲಂ ಜನರಿಗೆ ಒಂದು ಪ್ರತ್ಯೇಕ ಸಚಿವಾಲಯವನ್ನು ಘೋಷಣೆ ಮಾಡಬೇಕು. ಇದ್ರ ಜೊತೆಯಲ್ಲಿ ನಮಗೆ ಇವತ್ತು ವಸತಿ ಗ್ಯಾರಂಟಿಯನ್ನು ಚಿತ್ರದುರ್ಗ ಡಿಕ್ಲರೇಷನ್ನಲ್ಲಿ ಮಾಡಿರ್ತಕ್ಕಂಥದ್ದಿದೆ. ವಸತಿ ಸಚಿವರು ಸ್ಲಂ ಜನರ ಬಗ್ಗೆ ನಿರ್ಲಕ್ಷ್ಯ ಧೋರಣೆಯನ್ನು ತಾಂಡಿರ್ತಕ್ಕಂಥದ್ದನ್ನ ಬಿಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಬಗ್ಗೆ ಸಾಮಾಜಿಕ ನ್ಯಾಯವನ್ನು, ಸಂವಿಧಾನವನ್ನು ಪಠಣ ಮಾಡ್ತಕ್ಕಂಥ ಈ Congress ಸರ್ಕಾರ ಸಂವಿಧಾನದ ಹಕ್ಕುಗಳನ್ನು ರಕ್ಷಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಬದ್ಧತೆಯನ್ನು ಪ್ರದರ್ಶನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದಿದೆ.
ಎಷ್ಟು ದಿನ ಪ್ರೊಟೆಸ್ಟ್ ಮಾಡ್ತೀರಾ ಅಂತ?
ನಾವು ಸದ್ಯದಲ್ಲಿ ಒಂದೇ ದಿವಸ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಈಗಾಗಲೇ ಬೆಳಗಾಂನಲ್ಲಿ ಒಂದು ಪ್ರೊಟೆಸ್ಟ್ ಆಗಿದೆ. ನಮ್ಗೆ ಈಗಾಗಲೇ ಸಕಾರಾತ್ಮಕವಾಗಿ ಸ್ಪಂದನೆ ಕೊಟ್ಟಿದ್ದಾರೆ. ನಾವು ಲಿಖಿತವಾಗಿ ಕೊಡಿ ಅಂತ ಹೇಳ್ತಾ ಇದ್ದೀವಿ. ವಸತಿ ಸಚಿವರು ಮತ್ತು ಕಾರ್ಯದರ್ಶಿಗಳು 3ನೇ ತಾರೀಕು ಸಭೆಯನ್ನು ಕರಿತೀವಿ, ನೀವು ಸ್ಟ್ರೈಕನ್ನು ವೈಂಡ್ ಅಪ್ ಮಾಡಿ ಅಂತ ಹೇಳಿ ಈಗಾಗಲೇ ಮಾತಾಡಿದ್ದಾರೆ. ಆದರೆ ನಮಗೆ ವಸತಿ ಕಾರ್ಯದರ್ಶಿ ಮತ್ತು ಸ್ಲಂ ಬೋರ್ಡ್ ಅಧ್ಯಕ್ಷರು ಮತ್ತು ಆಯುಕ್ತರು ಬಂದು ಲಿಖಿತವಾಗಿ ಭರವಸೆಯನ್ನು ಕೊಟ್ಟಾದ ನಂತರದಲ್ಲಿ ನಮ್ಮ ಈ ಹೋರಾಟವನ್ನು ಮೊಟಕುಗೊಳಿಸ್ತಕ್ಕಂಥ ಒಂದು ಪ್ಲಾನಿಂಗ್ ಇದೆ.